ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯ, ನಿಮ್ಗೆ ಗೊತ್ತಿದೆ, ಮೈಸೂರು. ಇಲ್ಲಿ ಹಲವು ಕೋರ್ಸ್ಗಳಿಗೆ admission ನ ಕರೆದಿದ್ದಾರೆ. ಅದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ admission ಆರಂಭ ಆಗಿದೆ. ಇಲ್ಲಿ ಹಲವಾರು ಪದವಿ ಮತ್ತು ಸ್ನಾತಕೋತ್ತರ ಪದವಿ ಕೋರ್ಸ್ಗಳಿಗೆ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಯಾರು ಬಹುತೇಕವಾಗಿ ನಾನು ಓಪನ್ ಯೂನಿವರ್ಸಿಟಿಯಲ್ಲಿ ಡಿಗ್ರಿ ಮಾಡಬೇಕು ಅಥವಾ ಪೋಸ್ಟ್ ಗ್ರಾಜುಯೇಷನ್ ಡಿಗ್ರಿ ಮಾಡಬೇಕು ಅಂತ ಅನ್ಕೊಳ್ತಿರ್ತಾರೋ ಅಂತವ್ರಿಗೆ ಒಂದು ಒಳ್ಳೆಯ ಅವಕಾಶ ಇದೆ ಇದು. ಯಾವ ಯಾವ ಡಿಗ್ರಿ ಕೋರ್ಸು ಮತ್ತೆ ಪಿ ಜಿ ಕೋರ್ಸ್ಗಳಿಗೆ ಇವರು ಕಾಲ್ ಮಾಡಿದ್ದಾರೆ ಅಂತಕ್ಕಂಥದ್ದನ್ನ ನಾನು ಈಗ ಹೇಳ್ತಾ ಹೋಗ್ತೀನಿ. ಪ್ರೀತಿಯ ವೀಕ್ಷಕರೇ, ಅದಕ್ಕೂ ಮುನ್ನ ನಾನು ಒಂದು ವಿಚಾರನ ನಿಮ್ ಜೊತೆ ಕನ್ಫರ್ಮ್ ಮಾಡ್ಕೋಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಈ ಒಂದು K S O U Karnataka State Open University, ಇಲ್ಲಿ ಈ ಡಿಗ್ರಿ ಪಿ ಜಿಗಳನ್ನ ಸರ್ಟಿಫಿಕೇಟ್ ಕೋರ್ಸ್ ಗಳನ್ನ ನಾವು ಮಾಡಿದ್ರೆ ಇದು ವ್ಯಾಲ್ಯೂ ಇರುತ್ತಾ ಅಂತಕ್ಕಂಥದ್ದು ಎಷ್ಟೋ ಜನರ ಒಂದು ಪ್ರಶ್ನೆ ಆಗಿರುತ್ತೆ. ಈ ಪ್ರಶ್ನೆಗೆ ಉತ್ತರವನ್ನ ನಾನು ಕೊಡೋದಾದ್ರೆ, ಏನು ಕೆ ಎಸ್ ಒ ಯು ಇದೆ, ಇದು ಯು ಜಿ ಸಿ ಇಂದ ಮಾನ್ಯತೆಯನ್ನ ಪಡ್ಕೊಂಡಿದೆ. ಆ ಕಾರಣದಿಂದ ಏನು ಕೆ ಎಸ್ ಒ ದಲ್ಲಿ ಯಾವ್ಯಾವ ಕೋರ್ಸ್ ಗಳನ್ನ ನೀವು ಮಾಡ್ತೀರೋ ಅದಕ್ಕೆ ವ್ಯಾಲ್ಯೂ ಇದೆ. ಬೇರೆ ಏನೋ ಸರ್ಕಾರಿ ಉದ್ಯೋಗಗಳಿಗಾಗ್ಬೋದು ಅಥವಾ ಬೇರೆ ಎಲ್ಲೋ ಆಗ್ಬೋದು, ನೀವೇನಾದ್ರು ಅಪ್ಲೈ ಮಾಡಿದಂತ ಸಂದರ್ಭದಲ್ಲಿ ಅದಕ್ಕೆ ವ್ಯಾಲ್ಯೂ ಇದೆ. ಕೆಲವು ಯೂನಿವರ್ಸಿಟಿಗಳು, ಕೆಲವು ಸಂಸ್ಥೆಗಳು ಇಲ್ಲ ನೀವು ಕೆ ಎಸ್ ಒ ದಲ್ಲಿ ಮಾಡಿದ್ದೀರಿ ಅಷ್ಟು ವ್ಯಾಲ್ಯೂ ಕೊಡೋಕ್ಕಾಗುದಿಲ್ಲ ಅಂತ ಹೇಳ್ತವೆ. ಆದ್ರೆ ಸರ್ಕಾರದ ಒಂದು ಹುದ್ದೆಗಳಿಗೆ ನೀವೇನಾದ್ರು ಅಪ್ಲೈ ಮಾಡಿದ್ರೆ ಅಲ್ಲಿ ಏನು ರೆಗ್ಯುಲರ್ ಮಾಡಿದಾಗ ನಿಮ್ಗೆ ಯಾವ ವೇಟೇಜ್ ಇದೆಯೋ ಅದೇ ತರದ ಸೇಮ್ ವೇಟೇಜ್ ಇರುತ್ತೆ, ಯಾವುದೇ ತೊಂದರೆ ಇಲ್ಲ. ಆ ಹಿನ್ನೆಲೆಯಲ್ಲಿ ನೀವು ಖಂಡಿತ ಈ ಕೆ ಎಸ್ ಒ ದಲ್ಲಿ ಏನಾದ್ರೂ ಡಿಗ್ರಿ ಪಿ ಜಿಗಳನ್ನು ಮಾಡಿದ್ರೆ ನಿಮ್ಗೆ ಸರ್ಕಾರದ ಮಟ್ಟದಲ್ಲಿ ನಿಮ್ಗೆ ಏನೇನು ಹುದ್ದೆಗಳನ್ನ ಕರೀತಾರೋ ಅವುಗಳಿಗೆ ಅಪ್ಲೈ ಮಾಡಬಹುದು. ಜೊತೆಗೆ ಪ್ರೈವೇಟ್ಗಳು ಕೂಡ ಕನ್ಸಿಡರ್ ಮಾಡ್ತವೆ. ಕೆಲವು ಮಾತ್ರ ನೀವು ಓಪನ್ ಯೂನಿವರ್ಸಿಟಿಯಲ್ಲಿ ಮಾಡಿದ್ದೀರಿ, ನೀವು ಒಂದು ಪಾರ್ಸಿಯಲಿ ಸ್ಟಡಿಯನ್ನ ಮಾಡಿರ್ತೀರಿ, ರೆಗ್ಯುಲರ್ ಮಾಡಿರಲ್ಲ ಅಂತಕ್ಕಂಥ ಉದ್ದೇಶದಿಂದ ಕೆಲವು ಹೇಳ್ಬೋದು. ಆದ್ರೆ ಸರ್ಕಾರದ ಮಟ್ಟದಲ್ಲಿ ಸೇಮ್ ವೇಟೇಜ್ ಇದೆ. ಜೊತೆಗೆ ಯಾವ ಯಾವ ಯೂನಿವರ್ಸಿಟಿಗಳು ಮಾನ್ಯತೆಯನ್ನ ಯು ಜಿ ಸಿ ಕಡೆಯಿಂದ ಯಾವ ರೀತಿ ಮಾನದಂಡದ ಮೇಲೆ ತಗೊಂಡಿದ್ದಾವೋ ಅದೇ ರೀತಿಯಾದ ಮಾನದಂಡದ ಮೇಲೆ ಕೆ ಎಸ್ ಒ ಯು ಕೂಡ ತಗೊಂಡಿದೆ. ಆ ಹಿನ್ನೆಲೆಯಲ್ಲಿ ನೀವು ಯಾವುದೇ ಸಂಕೋಚ ಇಲ್ಲದೆ, ಯಾವುದೇ ಭಯ ಇಲ್ಲದೆ, ನಿಮ್ಮ ಕೋರ್ಸ್ಗೆ ವೇಟೇಜ್ ಸಿಗುತ್ತಾ ಸಿಲ್ವಾ ಅಂತಕ್ಕಂಥ ಗೊಂದಲಗಳಿಲ್ಲದೆ ನೀವಿಲ್ಲಿ ಕೋರ್ಸ್ ಅನ್ನ ಮಾಡಬಹುದು, ಏನು ತೊಂದರೆ ಇಲ್ಲ. ನಿಮ್ಗಿಲ್ಲಿ ಕೊಡುವಾಗ್ಲೇ ಕೂಡ ಕೆಲವು ಕೋರ್ಸ್ ಗಳನ್ನ ಅವರು ಪ್ರಿಸ್ಕ್ರೈಬ್ ಮಾಡ್ತಾರೆ, ಇಂಥವ್ರಿಗೆ ಇಂಥ ಕೋರ್ಸ್ ಗಳನ್ನ ನಾವು ಕೊಡ್ತೀವಿ, ಮೂಲತಃ ಇಷ್ಟು ಕ್ವಾಲಿಫಿಕೇಶನ್ ಇದ್ರೆ ಈ ಒಂದು ಕೋರ್ಸ್ ಅನ್ನ ಕೊಡ್ತೀವಿ ಅಂತಕ್ಕಂಥ ಎಲ್ಲ ಡೀಟೇಲ್ಸ್ ಅನ್ನ ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ಕೊಡ್ತಾರೆ. ಜೊತೆಗೆ ನಿಮ್ಗೆ ಕೆಲವು ಪ್ರೊಫೆಷನಲ್ ಕೋರ್ಸ್ ಗಳನ್ನು ಮಾಡುವಾಗ, ಟೆಕ್ನಿಕಲ್ ಕೋರ್ಸ್ ಗಳು ಮಾಡುವಂತ ಸಂದರ್ಭದಲ್ಲಿ ಅವಕ್ಕೂ ಕೂಡ ಕೆಲವು ವೇಟೇಜ್ ಗಳನ್ನು ಇಟ್ಟಿದ್ದಾರೆ. ಜೊತೆಗೆ ನೀವೇನಾದ್ರೂ ಎಂ ಎಸ್ ಸಿ ಮಾಡ್ತೀನಿ ಅಂದ್ರೆ ನಿಮ್ಗೆ ಯಾವ ಡಿಗ್ರಿ ಇರ್ಬೇಕು, ಅದಕ್ಕೆ ಯಾವ ತರದ ಡಿಸಿಪ್ಲಿನ್ ಅಲ್ಲಿ ಬಂದಿರ್ಬೇಕು, ಈ ತರ ಹಲವಾರು ಮಾನದಂಡಗಳು ಇಟ್ಕೊಂಡೆ ಅದು ನಿಮ್ಗೆ ಡಿಗ್ರಿಗಳನ್ನ ಕೊಡ್ತಾ ಹೋಗುತ್ತೆ. ವೇಟೇಜ್ ಅಷ್ಟೇ ಇದೆ. ಜೊತೆಗೆ ಪರೀಕ್ಷೆಯು ಕೂಡ ಬಹಳ ಉತ್ತಮವಾಗಿ ನಡೆಯುತ್ತೆ. ನೀವು ಪ್ರಾಕ್ಟಿಕಲ್ ಏನಾದ್ರೂ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಯೂನಿವರ್ಸಿಟಿಗೆ ಹೋಗಿ ಮಾಡ್ಬೇಕಾಗುತ್ತೆ. ಈ ತರದಲ್ಲಿ ಹಲವಾರು ಒಂದು ವಿಚಾರಗಳಲ್ಲಿ ಕೆ ಎಸ್ ಒ ಯು ಒಂದು ಮೌಲ್ಯವನ್ನ ಕಾಪಾಡ್ಕೊಂಡು ಬಂದಿದೆ, ಪಾರದರ್ಶಕತೆಯನ್ನ ಕಾಪಾಡ್ಕೊಂಡು ಬಂದಿದೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಡಿಗ್ರಿಗಳನ್ನ, ಪಿ ಜಿಗಳನ್ನ, ಸರ್ಟಿಫಿಕೇಟ್ ಕೋರ್ಸ್ಗಳನ್ನ ಮಾಡ್ತಕ್ಕಂಥವ್ರು ಯಾವುದೇ ಅನುಮಾನಗಳಿಲ್ದೇನೆ ಮಾಡ್ಬೋದು. ಅದು ಜಿನೈನ್ ಸರ್ಟಿಫಿಕೇಟ್ ಆಗಿರುತ್ತೆ ಮತ್ತೆ ಗೌರ್ಮೆಂಟ್ ರೆಕಗ್ನೈಸ್ಡ್ ಸರ್ಟಿಫಿಕೇಟ್ ಗಳಾಗಿರುತ್ತೆ ಅಂತಕ್ಕಂಥದ್ದನ್ನ ನಾನು ನಿಮ್ಗೆ ಕನ್ಫರ್ಮ್ ಮಾಡಬಲ್ಲೆ. ಹಾಗಾದ್ರೆ ಕೋರ್ಸ್ಗಳು ಯಾವ್ಯಾವು ಅಂತಕ್ಕಂಥದ್ದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ, ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ, ಹಾಗಾದ್ರೆ ಯಾವ್ಯಾವ ಕೋರ್ಸ್ಗೆ ಕರೆದಿದ್ದಾರೆ ಮತ್ತೆ ಯಾವ ವೆಬ್ಸೈಟ್ ಅಲ್ಲಿ ನೀವು ಅಪ್ಲೈ ಮಾಡಬೇಕು, ಈ ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ಮಾತನಾಡೋಣ. ಮೊದಲನೇದಾಗಿ ಡಿಗ್ರಿ ಕೋರ್ಸ್ಗಳನ್ನ ನೋಡೋದಾದ್ರೆ B A, B Com, B S C, B S W, B B A, B C A, B L I C ಹೀಗೆ ಪದವಿ ಕೋರ್ಸ್ಗಳಿಗೆ ಅಡ್ಮಿಷನ್ ನ ಕಾಲ್ ಮಾಡಿದ್ದಾರೆ. ಇನ್ನು ಸ್ನಾತಕೋತ್ತರ ಪದವಿ ಕೋರ್ಸ್ಗಳನ್ನ ನೋಡೋದಾದ್ರೆ, ಅಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಕೋರ್ಸ್ಗಳನ್ನ ನೋಡೋದಾದ್ರೆ M A, M S C, M Com, M C J, M S W, M L I S C, M C A, M B A ಹೀಗೆ ಹಲವಾರು ಕೋರ್ಸ್ಗಳಿಗೆ ಅಡ್ಮಿಷನ್ ನ ಕಾಲ್ ಮಾಡಿದೆ. ಇನ್ನು ಉಳಿದಂತೆ ನೀವೇನಾದ್ರು ಸರ್ಟಿಫಿಕೇಟ್ ಕೋರ್ಸ್ಗಳು ಮತ್ತೆ ಡಿಪ್ಲೊಮಾ ಕೋರ್ಸ್ಗಳು ಮಾಡ್ತೀರಿ ಅಂದ್ರೂ ಕೂಡ ಅದಕ್ಕೂ ಅವಕಾಶ ಇದೆ. ನೀವು ವೆಬ್ಸೈಟ್ಗೆ ಹೋದ್ರೆ ಅದರ ಡೀಟೇಲ್ಸ್ ಎಲ್ಲ ಸಿಗುತ್ತೆ ನಿಮ್ಗೆ, ಅಲ್ಲಿ ನೋಡ್ಕೊಂಡು ನೀವು ಅಪ್ಲೈ ಮಾಡ್ತಾ ಹೋಗ್ಬೋದು. ನಿಮ್ಗೆ ಏನಾದ್ರು ಇನ್ ಡೀಟೇಲ್ಸ್ ವಿಚಾರಗಳು ಬೇಕು ಅನ್ನೋದಾದ್ರೆ ತಪ್ಪದೆ ಕಾಮೆಂಟ್ ಮಾಡಿ, ಯಾವ ವಿಚಾರವಾಗಿ ನಿಮ್ಗೆ ವಿಡಿಯೋ ಬೇಕು ಅಂತಕ್ಕಂಥದ್ದು, ಅಪ್ಲೈ ಮಾಡೋ ವಿಚಾರಕ್ಕೆ ಬೇಕಾ, ಇನ್ನು ಉಳಿದಂತೆ ಕೋರ್ಸ್ಗಳ ವಿಚಾರಕ್ಕೆ ಬೇಕಾ, ಅಥವಾ ಹೇಗೆ ಅಪ್ಲೈ ಮಾಡೋದು ಅಂತಕ್ಕಂಥದ್ದು ಬೇಕಾ, ತಪ್ಪದೆ ಕಾಮೆಂಟ್ ಮಾಡಿ. ನಾನು ಆ ವಿಚಾರಗಳ ಬಗ್ಗೆ ನಿಮ್ಗೆ ಕಂಪ್ಲೀಟ್ ವಿಡಿಯೋನ ಮಾಡ್ಕೊಡ್ತೇನೆ. ಜೊತೆಗೆ ನೀವೇನಾದ್ರೂ ಎಂಕ್ವೈರಿ ಮಾಡಬೇಕು ಅಂತ ಹೇಳಿದ್ರೆ ನಾನೀಗ ಸ್ಕ್ರೀನ್ ಮೇಲೆ ಹಾಕ್ತಾ ಇರ್ತಕ್ಕಂತ ಒಂದು ಕಾಂಟ್ಯಾಕ್ಟ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇದು ಓಪನ್ ಯೂನಿವರ್ಸಿಟಿಯ ಅಫಿಷಿಯಲ್ ಕಾಂಟ್ಯಾಕ್ಟ್ ನಂಬರ್ಗಳು. ನೀವು ಕಾಲ್ ಮಾಡಿ ಇನ್ನು ಕೆಲವು ಡೀಟೇಲ್ಸ್ ಗಳನ್ನು ಬೇಕಾದ್ರೆ ಕೇಳ್ಕೋಬಹುದು. ಇದಿಷ್ಟು ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋ. ವಿಡಿಯೋ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಇದು ಉಪಯೋಗ ಆಗುತ್ತೆ ಶೇರ್ ಮಾಡಿ, ಜೊತೆಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಮ್ಮೆ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.